ಗೀತಾ ಸೀರಿಯಲ್ನ ಗೀತಾ ನಿಜಕ್ಕೂ ಏನಾಗಿ ಹೋಯಿತು? ಹೌದು, ಗೀತಾ ಇನ್ನಿಲ್ವಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಗೀತಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇತ್ತು, ನಿಮಗೆಲ್ಲ ಗೊತ್ತೇ ಇದೆ. ಸುಮಾರು 2000ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಯಿತು. ನಂತರ ಬಡತನದಿಂದ ಇದ್ದಂಥ ಶ್ರೀಮಂತ ಮನೆ ಸೊಸೆಯಾದ ನಂತರ ಅಲ್ಲಿ ಬರುವಂಥ ಸಾಕಷ್ಟು ಸಮಸ್ಯೆಗಳನ್ನು ಎದುರು ನಿಲ್ಲುವಂಥ ವ್ಯಕ್ತಿತ್ವ ಇವರದಾಗಿತ್ತು. ಅಷ್ಟೇ ಅಲ್ಲ, ಇನ್ನು ಟಿಕ್ ಟಾಕ್ನ ಮೂಲಕ ಹೆಸರು ಮಾಡಿದಂಥ ಇವರು ಈ ಗೀತಾ ಸೀರಿಯಲ್ಗೆ ಬಂದ ನಂತರ ಗೀತಾ ಒಳ್ಳೆ ಬ್ರೇಕ್ ಕೂಡ ತಂದು ಕೊಡ್ತು. ಇದಾದ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ ಅಂತ ಅಂದುಕೊಂಡಿದ್ರು. ಇತ್ತೀಚೆಗೆ ನೀವು ನೋಡಿರ್ಬೋದು, ಒಂದು ವಿಡಿಯೋ ಸಿಕ್ಕಾಪಟ್ಟೆ ದಪ್ಪನೂ ಕೂಡ ಕಾಣ್ತಿದ್ರು ಅಂತಲೇ ಹೇಳ್ಬೋದು. ಇನ್ನು ಆ ವಿಡಿಯೋ ನೋಡಿ ಸಾಕಷ್ಟು ಟ್ರೋಲು ಕೂಡ ಮಾಡಿದ್ರು ಅಂತ ನಾವು ಕೂಡ ಹೇಳ್ಬೋದು. ಇನ್ನು ಇದನ್ನೆಲ್ಲ ನೋಡಿದ್ರೆ ಗೀತಾ ಅವರು ಮತ್ತೆ ಇನ್ನೊಂದು ಸಿಹಿ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಅದೇನಪ್ಪ ಅಂತಂದರೆ ಈಗ ಅವ್ರ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಅಂತ, ಇನ್ನು 2 ತಿಂಗಳಲ್ಲಿ ಮದುವೆ ಕೂಡ ಆಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಅದು ಫಾರಿನ್ ಹುಡುಗನ ಜೊತೆ ಅಂತ ಹೇಳಲಾಗಿದೆ. ಈ ಮೂಲಕ ಸೀರಿಯಲ್ ಮತ್ತು ಸಿನಿಮಾ ರಂಗಕ್ಕೆ ಪರ್ಮನೆಂಟಾಗಿ ಗುಡ್ ಬೈ ಹೇಳಲಿದ್ದಾರೆ ಅಂತಲೂ ಕೂಡ ಸದ್ಯ ಬಲ್ಲ ಮೂಲಗಳಿಂದ ಹೇಳಲಾಗ್ತಿದೆ. ಅವರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳೋದು ಅವೆಲ್ಲ ಕಂತೆ ಕಂತೆ ಮಾತುಗಳಷ್ಟೇ. ಸದ್ಯ ಅವ್ರ ಮದುವೆ ಫಿಕ್ಸ್ ಆಗಿರೋದ್ರಿಂದ ಅವ್ರ ಚಿತ್ರರಂಗದಿಂದ ಇನ್ನಿಲ್ಲವಾಗಲಿದ್ದಾರೆ.